ಆಹಾ ನನ್ನ ಮದ್ವೆಯಂತೆ, ಆಹಾ ನನ್ನ ಮದ್ವೆಯಂತೆ, ನಾನು ಪ್ರೀತಿ ಮಾಡಿದ ಹುಡುಗನ ಜೊತೆ ನನ್ನ ಮದ್ವೆಯಂತೆ. ಅಷ್ಟು ಖುಷಿ ಆಗತ್ತೆ ನನಗೆ. ನಾ ಪ್ರೀತಿ ಮಾಡಿರೋ ಹುಡುಗನ ಅಪ್ಪ ಅಮ್ಮ ಒಪ್ಕೊಂಡು ನನ್ನ ಜೊತೆ ಮದ್ವೆ ಮಾಡ್ಕೊಡೋದಕ್ಕೆ ಒಪ್ಕೊಂಡಿದ್ದಾರೆ. ಇವತ್ತು ನಮ್ದು ನೈಟ್ ಫಂಕ್ಷನ್ ಬೇರೆ ಇದೆ, ಅದಕ್ಕೆ ನಾನು ಚೆನ್ನಾಗಿ ರೆಡಿ ಆಗಬೇಕು. ಯಾವ ರೀತಿ ರೆಡಿ ಆಗಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಹ್ಮ್, ಮೀನಾ ಅದಕ್ಕೇನೆ ಕೇಳ್ತೀನಿ. ಮೀನಾ ಅದಕ್ಕೆ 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 ಬನ್ನಿ ಅದಕ್ಕೆ.
ಏನು ಮಧು, ನನ್ನೇ ಕರೆದಿ?
ಅದು ಅದಕ್ಕೆ ಇವತ್ತು ನೈಟ್ ಫಂಕ್ಷನ್ ಇದೆ, ಇವತ್ತು ನಾವು ಹೋಗಬೇಕು ಸಾಯಂಕಾಲ ಎಲ್ಲ. ಮತ್ತೆ ನಾನು ಯಾವ ಸಾರಿ ಉಟ್ಕೊಳ್ಳಿ, ಅದಕ್ಕೆ ಏನು ಮಾಡಬೇಕು ಅಂತ ನನಗೆ ಗೊತ್ತಾಗತ್ತಿಲ್ಲ. ನೀವು ಸ್ವಲ್ಪ ಏನಾದರೂ ನನಗೆ ಹೆಲ್ಪ್ ಮಾಡ್ತೀರಾ?
ಅಯ್ಯ, ಮತ್ತು ಅಲ್ಲ, ಗ್ರೀನ್ ಕಲರ್ ಸಾಡಿನ ಉಟ್ಕೋಬೇಕು ನೀನು ಇವತ್ತು. ಇಲ್ಲಾಂದ್ರೆ ಲೆಹಂಗಾದವನ್ನೇ ಹಾಕೋಬೇಕಾಗಿತ್ತು. ಮತ್ತು ನಿಮ್ಮ ಮನೇಲಿ ಬೇಡ ಅಂದ್ರಲ್ಲ, ಹಾಗಾಗಿ ಇವತ್ತು ಮತ್ತು ನಾವು ಇದನ್ನ ಸೀರೆ ತೊಗೊಂಬಂದ್ವಲ್ಲ ಗ್ರೀನ್ ಕಲರು, ಅವ್ರು ಕೊಟ್ಟು ಕಳ್ಸಿದಾರು, ಅದೇ ಸೀರೆನ ನೀನು ಇಲ್ಲಿಂದನೇ ಉಟ್ಕೊಂಡು ಹೋಗ್ಬಿಟ್ರಾತ ಅಲ್ಲಿಗೆ. ಇಲ್ಲಾಂದ್ರೆ ಅಲ್ಲೇ ಹೋದ್ಮೇಲೆ ಉಟ್ಕೊಂಡ್ರೆ ಆಯ್ತು ಬಿಡು. ಸುಮ್ಮನೆ ಇಲ್ಲೇ ಯಾಕೆ, ಇವಾಗ ಹೆಂಗೋ ಹೋಗ್ತೀವಲ್ಲ, ಅಲ್ಲೇ ಹೋಗಿ ಉಟ್ಕೊಳ್ಳುವಂತೆ.
ಹೌದಾ? ಅದಕ್ಕೆ ಅದಕ್ಕೆ ನಂಗೆ ತುಂಬಾನೇ ಖುಷಿ ಆಗ್ತಾ ಇದೆ ಅತ್ತೆ. ನಾನು ನನ್ನ ರಾಜನ ಮದುವೆ ಆಗ್ತಾ ಇದ್ದೀನಿ ಅಂತ ನಂಗೆ ಇಷ್ಟೊಂದು ಖುಷಿ ಆಗ್ತಾ ಇದೆ ಅಂದ್ರೆ ಹೇಳ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ ಅದಕ್ಕೆ.
ಹೌದಾ ಮೀನಾ, ನನಗೂ ಖುಷಿ ಆಗ್ತಾ ಇದೆ ಮಧು. ನಿನ್ನ ಮದುವೆ ನೀನು ಇಷ್ಟಪಟ್ಟವ್ರ ಜೊತೆ ಆಗ್ತಾ ಇದೆ ಅಂತೇಳಿ ನನಗೂ ತುಂಬಾನೇ ಖುಷಿ ಆಗ್ತಾ ಇದೆ. ನೀನು ಚೆನ್ನಾಗಿದ್ರೆ ಅಷ್ಟೇ ಸಾಕು, ಮತ್ತೇನು ಬೇಕು ಹೇಳು? ನೀನು ನಿನ್ನ ಗಂಡ ಎಲ್ಲ ಚೆನ್ನಾಗಿದ್ರೆ ನಮಗೂ ಅದೇ ಖುಷಿ. ಯಾವಾಗಲೂ ನೀವಿಬ್ರು ನಗ್ನಗ್ತಾ ತುಂಬ ಚೆನ್ನಾಗಿರಿ, ಓಕೆನಾ?
Thank you so much ಅದಕ್ಕೆ. ನೀವೇ ನನ್ನ ಮುದ್ದಿನ ಅದಕ್ಕೆ ಮನೇಲಿ ಒಪ್ಪಿಸಿ ನನ್ನನ್ನು ಇಷ್ಟಪಟ್ಟವ್ರ ಜೊತೆ ಮದುವೆ ಮಾಡ್ಕೊಡ್ತಾ ಇದ್ದೀರಾ. ನಿಮ್ಮನ್ನು ನಾನು ಸಾಯೋವರೆಗೂ ಮರೆಯಲ್ಲ ಅದಕ್ಕೆ. I love you ಅದಕ್ಕೆ, I love you so much.
<laughs> ಅಲ್ಲ, ನನಗೆ ಯಾಕೆ I love you ಹೇಳತ್ತಿದಿ? ನಿಮ್ಮ ರಾಜು ಅದಾರಲ್ಲ, ನಿಮ್ಮ ಮನೆಯವ್ರಿಗೆ ಹೇಳು. ನನಗೆ ಹೇಳಿದ್ರೆ ಏನಾಗ್ತತಿ? ಹಾಂ, ನನ್ನ ಮುದ್ದಿನ ನಾದ್ನಿ.
ಮಧು, ಆ, ಮೀನಾಕ.
ಬಾ ಸಂಗೀತ, ಬಾ.
ಹಾಯ್ ಮಧು, ಹೇಗಿದೆಯಾ? ಎಲ್ಲ ಹೇಗೆ ನಡೀತಾ ಇದೆ ಮದುವೆ ತಯಾರಿ ಎಲ್ಲ? ಹ್ಞೂ, ಚೆನ್ನಾಗಿ ನಡೀತಾ ಇದೆ. ನೀನು ಬರ್ದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತೇನೋ. ಅಲ್ಲ, ನೀನು ಯಾರಿಗೆ ಬಂದಿಲ್ಲ? ನೀನನ್ನ ಯಾರು ಕರೆದ್ರು ಬಾ ಅಂತ ಹೇಳಿ? ಅಲ್ಲ, ಅದು ಯಾಕೆ ಈ ರೀತಿ ಮಾತಾಡ್ತಾ ಇದೀಯಾ ಮಧು? ನಾನೇನು ಮಾಡಿದೆ ಅಂತ ತಪ್ಪು?
ಮಧು, ಯಾಕೆಲ್ಲ ಆಕಿ ಹಂಗಂತಿದಿ? ಹಾಗೆಲ್ಲ ಅನ್ಬಾರ್ದು. ಎಷ್ಟೇ ಮಾಡಿದ್ರು ಆಕಿ ನಿನ್ನ ಕ್ಲೋಸ್ ಫ್ರೆಂಡು. ಆಕಿ ಪಾಪ ನಿನ್ನ ಜೀವನ ಚೆನ್ನಾಗಿರ್ಲಿ ಅಂತ ಹೇಳಿ ಆ, ಏನೋ ನಿನ್ನ ಬಗ್ಗೆ, ಆ, ರಾಜು ಅವ್ರ ಬಗ್ಗೆ ಹೇಳಿದ್ಲು. ಅದನ್ನ ನೀನು ನಂಬಲಿಲ್ಲ ಅಲ್ಲ, ಇರ್ಲಿ ಬಿಡು. ಇವಾಗ ನಿನಗೆ ಅವ್ರ ಜೊತೆನ ಮದುವೆ ಆಗತ್ತೆ ಅಂದ್ಮೇಲೆ ಇವಾಗ ಮತ್ತೆ ಯಾಕೆ ಆಕಿಂದ ವಿಷಯ ಮಾಡ್ತಿದ್ದಿ? ಆಕಿನೂ ನಿನ್ನ ಫ್ರೆಂಡು. ಇವಾಗ ಇಬ್ರು ನೀವು ಆ, ಒಂದಾಗ್ರಿ, ಅಷ್ಟೇ ನಾನು ಕೇಳ್ಕೊಳ್ಳೋದು.
ಸಾರಿ ಮಧು, ನಾನು ಆ ರೀತಿ ಎಲ್ಲ ಮಾತಾಡಬಾರ್ದಾಗಿತ್ತು. ಯಾರಿಗೆ ಆದ್ರೂ ಪ್ರೀತಿ ಮಾಡೋರ್ ಬಗ್ಗೆ ಆ ರೀತಿ ಎಲ್ಲ ನಾವು ಹೇಳಿದ್ರೆ ಅವ್ರು ನಂಬಲ್ಲ ಅಂತ ಗೊತ್ತಿದ್ದು ನಾವು ಅವ್ರಿಗೆ ಹೇಳಿದ್ರೆ ಅದು ನಮ್ಮದೇ ತಪ್ಪು. ನನ್ನನ್ನು ಕ್ಷಮಿಸ್ಬಿಡು, ಸಾರಿ. ಇನ್ನೊಂದ್ಸಲ ಆ, ಯಾವುದೇ ಕಾರಣಕ್ಕೂ ನಾನು ಆ ರೀತಿ ಎಲ್ಲ ಮಾತಾಡಲ್ಲ. Happy married life. It's okay ಬಿಡು, ಪರವಾಗಿಲ್ಲ. ಆ, ನೀವು ಬ್ಯಾಗ್ ತೊಗೊಂಡು ಬಾ, ಬಟ್ಟೆ ಅದೆಲ್ಲ. ಇವಾಗಲೇ ಹೋಗಬೇಕು, ಒನ್ ಅವರ್ ಆಯಿತು, ಇನ್ನು ಒನ್ ಅವರ್ಗೆ ಹೋಗಬೇಕು. ಹಾಗಾಗಿ ನೀನು ಬಟ್ಟೆ ಎಲ್ಲ ತೊಗೊಂಡು ಬಾ, ನೀನು ನನ್ನ ಜೊತೆನೇ ಇರು, ಸರಿನಾ?
ಸರಿ ಮಧು.
ಯಾವಾಗಲೂ ಹಿಂಗೆ ಇರ್ಬೇಕು ನೋಡಿ ಮಧು. ಫ್ರೆಂಡ್ಸ್ ಅಂದಮೇಲೆ ಒಬ್ಬರಿಗೆ ಒಬ್ರು ಆಗಬೇಕು. ಏನೋ ಸಮಸ್ಯೆ ಒಂದೊಂದ್ಸರಿ ಬರ್ತೈತಿ ಹೋಗ್ತೈತಿ, ಅದನ್ನ ಯಾವಾಗಲೂ ನಿಭಾಯಿಸ್ಕೋಬೇಕು ಅಷ್ಟೇ. ಹಾಂ, ಇವಾಗ ಏನು ಮ್ಯಾಲ ಜಗಳ ಮಾಡಕ್ಕೆ ಹೋಗ್ಬೇಡ್ರಿ, ಚೆನ್ನಾಗಿರಿ ಮಾತಾಡ್ಕೊಂತ. ಆ, ಸಂಗೀತ, ನೀನು ಬಟ್ಟೆ ಅದೆಲ್ಲ ತೊಗೊಂಡ್ ಬಾ, ಇನ್ನೊಂದು ತಾಸು ಉಳ್ದತ್ತಷ್ಟೇ ಹೋಗ್ಬೇಕು. ಹತ್ತಿರ ಮತ್ತು ಬೈತಾರ ನನ್ನ, ನಾನು ಹೋಗ್ತೀನಿ. ಆ, ಮಧು, ನೀನು ಸ್ವಲ್ಪ ಬೇಗ ಬೇಗ ರೆಡಿ ಆಗು, ಅಲ್ಲಿ ಹೋಗಿ ಸಾರಿ ಉಡಿಸ್ತೀನಂತ.
ಸರಿ ಆಯಿತು ಅದಕ್ಕೆ, ನೀವು ಹೋಗಿರಿ, ನಾನು ರೆಡಿ ಆಗ್ತೀನಿ. ಆ, ಸಂಗೀತ, ನೀನು ಹೋಗು, ಜಲ್ದಿ ಬ್ಯಾಗ್ ತಗೊಂಡ್ ಬಾ, ಬಟ್ಟೆ ಅದು ಎಲ್ಲ, ನೀನು ಮೇಕಪ್ ಅದು ಎಲ್ಲ ತಗೊಂಡ್ ಬಾ. ಇಲ್ಲೇ ಹೋಗುವಾಗ ನನ್ನ ಸ್ವಲ್ಪ ರೆಡಿ ಮಾಡ್ಕೊಂಡು ಕರ್ಕೊಂಡು ಹೋಗುವಂತೆ. ಮೀನಕ್ಕ, ಪಾರ್ಲರ್ದವ್ರಿಗೆ ಹೇಳಿಲ್ವಾ ಅಕ್ಕ?
ಇಲ್ಲ ಸಂಗೀತ, ಹೇಳಿಲ್ಲ. ಆ, ನಾನು ಮೇಕಪ್ ಮಾಡ್ತೀನಲ್ಲ, ಹಾಗಾಗಿ ನಾನು ನೀನು ಕೂಡ ಮಾಡೋಣ ಬಿಡು. ಆ, ಅಲ್ಲಿ ಬೇಕಿದ್ರೆ ಬರ್ತಾರೋ, ಇಲ್ಲಿ ಮನೇಲಿ ಏನು ಹೇಳಿಲ್ಲ, ಅಲ್ಲಿ ಮೇಕಪ್ದವ್ರಿಗೆ ಹೇಳಿದ್ದೀವಿ.
ಹೌದಾಕ್ಕ, ಸರಿ ಅಕ್ಕ, ಹಂಗಾದ್ರೆ ನಾನು ಹೋಗಿ ಬರುವಾಗ ಅಮ್ಮನ ಜೊತೆ ಬಂದ್ಬಿಡ್ತೇನೆ. ಅಯ್ಯೋ ಅಕ್ಕ, ಅಮ್ಮ ಆ ಕಡೆನೇ ಹೋಗ್ತಾರಂತ, ನಾನು ನಿಮ್ಮ ಜೊತೆ ಬರ್ತೀನಿ, ಅಮ್ಮ ಅವ್ರ ಜೊತೆ ಬರ್ಲಿ ಬಿಡಕ್ಕ.
ಹೌದಾ, ಸರಿ ಸರಿ, ಹಾಗಿದ್ರೆ ಹೋಗು, ಜಲ್ದಿ ತೊಗೊಂಡ್ ಬಾ. ಆ, ನಾವು ಎಲ್ಲ ಪ್ಯಾಕ್ ಮಾಡ್ಕೊಳತ್ತೇವೆ ಇವಾಗ.
ಸರಿ ಆಯ್ತು ಅಕ್ಕ.
ಮಧು, ಇಲ್ಲೇ ನೀನು ಸಾಂಗ್ ಹಾಡ್ತಾ ಕುಂದ್ರಬೇಡ, ಸ್ವಲ್ಪ ಜಲ್ದಿ ಜಲ್ದಿ ರೆಡಿ ಆಗು.
ಸರಿ ಅತ್ತಿಗೆ, ಆಯ್ತು ಅತ್ತಿಗೆ. ನನ್ನ ಮದ್ವೆ ಅಂದ್ರೆ ಹಂಗ ನಂಬಕ್ಕಾಗತ್ತಿಲ್ಲ. ಓ
ಏನ ಕಮಲಕ್ಕ, ಏನ್ ಚಂದ ಮಾಡ್ಸ್ಯಾರ ಯವ್ವ ಡೆಕೋರೇಷನ್. ಯವ್ವ ಯವ್ವ ಯವ್ವ, ಏನ್ ಮಸ್ತ್ ಆಗೈತ್ ನೋಡುವ ಡೆಕೋರೇಷನ್, ಭಾರಿ ಆಗೈತ್ ಬಿಡು. ಈಗ ರಾತ್ರಿ ಫಂಕ್ಷನ್ಕ ಇಷ್ಟು ನಿಂಗೆ ಗ್ರ್ಯಾಂಡ್ ಮಾಡ್ಸ್ಯಾರ, ಇನ್ನು ಬೆಳಗಿನ ಫಂಕ್ಷನ್ಗೆ ಹೆಂಗ್ ಮಾಡಿಸಬಾರ್ದು? ಏ ನನಗರ ನೋಡಾಕ ಎರಡು ಕಣ್ ಸಾಲದಾತು. ನಮ್ಮ ಮದ್ವೆ ಎಲ್ಲ ಗುಡಿಗೊಳ್ದಾಗ ಆಗ್ಯಾವ ನೋಡ್. ಮಕ್ಕಳ ಮದ್ವೆ ನೋಡ್ರ ಇಂತಿಂತ ಕಲ್ಯಾಣ ಮಂಟಪ, ರಾತ್ರಿ ಒಂದ್ ಡೆಕೋರೇಷನ್, ಬೆಳಿಗ್ಗೆ ಒಂದ್ ಡೆಕೋರೇಷನ್. ಚೆನ್ನಾಗೈತಲ್ಲ, ಚಲೋ ಆತು ಬಿಡು. ಅಲ್ಲ, ಹುಡುಗನ ಕಡೆ ಅವ್ರೇನ್ ಬಂದ್ರೇನ? ಇನ್ನೇ ಇಲ್ಲ, ಇನ್ನ ಬಂದಂಗಿಲ್ಲಕ್ಕ. ಅಲ್ಲ, ಮತ್ತೆ ನೀವು ರೆಡಿ ಆಗ್ಬೇಕಿಲ್ಲ, ಇದ ಸಾಡಿ ಮೇಲೆ ಅದಿಯಲ್ಲ ನಿನ್ನ ನೀನು. ನಾನು ಹಂಗಾದ್ರೆ ಇವ ಮತ್ತೆ ಹೋಗಿ ನಾನು ಒಂದು ಚಲೋದ ಡ್ರೆಸ್ ಹಾಕೊಂಡ್ ಬರ್ತಾನೆ, ಇಲ್ಲ ಅಂದ್ರೆ ಸೀರೆ ಉಟ್ಕೊಂಡ್ ಬರ್ತಾನೆ. ನಾನು ಚಂದ ಒಂದು ರೇಷ್ಮೆ ಸಾಡಿ ತೊಗೊಂಬಂದನು, ನಾಳೆ ಉಟ್ಕೋಬೇಕಂತ ಹೇಳಿ ಇವತ್ತು ಏನ್ ಮಾಡ್ಲಿ ಅಂತ ಗೊತ್ತಾಗತ್ ನೋಡಿ ವಾಹಿಕ.
ಏ ಮಂಗ್ಯ, ಒಂದು ಚಲೋದ ಸಾಡಿ ಉಟ್ಕೋ, ಇಂಥದ ಚೂಡಿದಾರ ಹಾಕೊಂಡು ನಿಂತಿದಿ ಸೂಜಿ ದಾರ ಅಂತೇಳಿ. ಏನ್ ಚಂದ ಕಾಣ್ತಾವ? ಚಂದ ಕಾಣಂಗಿಲ್ಲ. ಚಂದ ಒಂದ ಸೀರೆ ಉಟ್ಕೋ, ಚಂದ ಕಾಣ್ತತಿ.
ಹಾಯ್ ಆಂಟಿ, ನಮಸ್ಕಾರ, ಹೇಗಿದ್ದೀರಾ? ಆಶೀರ್ವಾದ ಮಾಡಿ ಆಂಟಿ ನನಗೆ.
ನೂರು ಕಾಲ ಚೆನ್ನಾಗಿರಪ್ಪ. ಏ, ನಿಮ್ಮಪ್ಪ ನಿಮ್ಮಮ್ಮ ಏನ ಬಂದಿಲ್ಲಲ್ಲ, ನೀವೊಬ್ಬ ಬಂದಿ?
ಇಲ್ಲ ಆಂಟಿ, ಬರತ್ತಾರೋ. ನಾನಾ ಡೆಕೋರೇಷನ್ ಅದು ಹೆಂಗಾಗೈತಿ ನೋಡ್ಕೊಂಡು ಹೋದ್ರಾಯ್ತು ಅಂತ ಬಂದೀನಿ. ನೀವು ಜಲ್ದಿನೇ ಬಂದ್ರಲ್ಲ ಆಂಟಿ, ಎಷ್ಟು ಜಲ್ದಿನೇ ಬಂದ್ರಲ್ಲ. ಮತ್ತು ಮಧು ಬಂದಿಲ್ವಾ ಆಂಟಿ?
ಏ ರಾಜು, ಏನ್ಲೇ ಬರೇ ಆಕೆ ನಿಮ್ಮ ಅತ್ತೆ ಆಗಾಕೆ ಆಕೆ ನಾ ಆಂಟಿ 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 ಅನ್ನತಿಯಲ್ಲ. ಅಂಟಿ ಗಿಂಟಿ ಎಲ್ಲ ಬಿಡು, ಅತ್ತಿ ಅಂತ ಕರಿ. ಏನ್ರಿ ಅತ್ತಿ ಆರಾಮದಿರಿ ಅಂತ ಕೇಳ್ಬೇಕು, ಅದನ್ನ ಬಿಟ್ಟು ಆಂಟಿ ಅಂತ ಯಾವ ಫಾರಿನ್ದಾಗಿಂದ ಕಲ್ಕೊಂಬಂದಿಯಪ್ಪ ಇದನ್ನ ಆಂಟಿ ಅನ್ನೋದನ್ನ? ಅಂತದೆಲ್ಲ ಬಿಡು, ಅತ್ತಿ ಅಂತ ಕರಿ ಚಂದಾಗ ಬಾಯ್ ತುಂಬ.
ಆಯ್ತು ಬೇಚಿಗೋವ, ನೀ ಹೇಳ್ದಂಗೆ ಆಗಲಿ. <laughs> ಅತ್ತಿರಿ, ಆ, ಮಧು ಬಂದಿಲ್ರಿ ಅತ್ತಿ?
ಮಧುನ ಬರಾತಾಳ ಆಕಿ, ಅವ್ರ ಅತ್ತಿಗೆ ಬರಾತಾರು. ಆ, ನಾವಷ್ಟೇ ಬಂದು ಇವಾಗ, ನಾನು ನಮ್ಮ ಮನೆಯವರು ಮತ್ತೆ ತರುಣ ಅಷ್ಟು ಬಂದು, ಅವರು ಬರ್ತಾರಪ್ಪ ಇವಾಗ. ಆ, ನೀನು ಮತ್ತೆ ನಿಮ್ಮ ಮನೆಯವ್ರನ್ನ ಕರ್ಕೊಂಡ್ ಬರ್ಬೇಕಲ್ಲಪ್ಪ.
ಬರ್ತಾರತ್ತಿ, ಇವಾಗ ಬರ್ತಾರ್ರಿ.
ಆಯ್ತಪ್ಪ ಹಂಗಾರೆ ನೀನು ರೆಡಿ ಆಗೋಗು. ಆಕಿ ಮಧು ರೆಡಿ ಆಗತ್ತಾಳು, ನೀನು ರೆಡಿ ಆಗೋ ಹಂಗಾರ. ಸೂಟ್ ಗೀಟ್ ಹಾಕೋತೀಯೇನ? ಇವು ಅವ ಜುಬ್ಬ ತಗೊಂಡಿಲ್ಲ, ಅವ ಹಾಕೋತೀಯ ಮತ್ತೆ ಶರ್ವಾನಿ?
ಹ್ಞೂ ರೀ ಅತ್ತಿ, ಅವೇ ಶರ್ವಾನಿನ ಹಾಕೋಬೇಕಂತ ಅನ್ಕೊಂಡೇನ್ರಿ, ಅವೇ ಹಾಕೋತೇನೆ ರೀ. ನಾಳೆ ಬೆಳಿಗ್ಗೆ ಮತ್ತೆ ಸೂಟ್ ಹಾಕೊಂಡ್ರೆ ಆಯ್ತಂತ್ರಿ ಅತ್ತಿ.
ಹ್ಞೂ, ಅವ ಚಂದ ಕಾಣ್ತಾ ತಗೋ, ಅವನ ಹಾಕು. ಬಾರಿ ಕಾಣ್ತಾವ, ಮಸ್ತ್ ಕಾಣ್ತಾವ.
ಸರಿ ರೀ ಅತ್ತಿ, ಹಂಗಾರೆ ನಾನು ಹೋಗಿ ರೆಡಿ ಅದು ಆಗ್ತೇನೆ ರೀ. ಅವರು ನಮ್ಮ ಮನೆಯವ್ರು ಬರತ್ತಾರ್ರಿ, ಅವ್ರು ಬಂದ್ರೆ ನಿಮಗೂ ಭೇಟಿ ಮಾಡಿಸ್ತೇನೆ ರೀ ಅತ್ತಿ. ಈಗ ನಾನು ಹೋಗ್ಲಿ ಅತ್ತಿ?
ಹಾಂ ಹಾಂ ಸರಿ ಸರಿ ಆಯ್ತಪ್ಪ, ಹೋಗು. ಹೆಂಗಾರ ಸರ್ವ ಕಮಲವ ನಿನಗೆ ನಮ್ಮ ಮಗ? ಏ ನಿಮ್ಮ ಮಗ ನೀನು ಎರಡು ಮಾತಿಲ್ ಬಿಡುವ, ಚಲೋ ಅದಾನು. ಹ್ಞೂ, ಮತ್ತೇನು ಮಗಳಿಗೆ ಏನು ಕಡಿಮೆ ಆಗೈತಿ? ಐಶ್ವರ್ಯ ರಾಯ್ ಇದ್ದಂಗೆ ಅದಾಳು, ಮತ್ತೆ ಆಕಿ ಏನು ಕಡಿಮೆ ಆಗೈತೆ ಅಂತ ಏನು ಹೇಳತ್ತೀಯನ್ನ? ಏ ಹಂಗೇನಿಲ್ಲವ, ನಡಿ ಹಂಗಾರೆ. ನಾವು ಜಲ್ದಿ ಜಲ್ದಿ ರೆಡಿ ಆದ್ರ ಆತು. ಹಿಂಗ ಮಾತಾಡ್ಕೊತ ನಿಂತ್ರ ಹಿಂಗ ನಿಂದಿರ್ತೇವೆ ಇಬ್ರು. ಹೌದು ನಡಿ ಮತ್ತೆ ಹೋಗುನು. ಅಲ್ಲ ಮತ್ತೆ ಇನ್ನ ಮೀನಾ ಮತ್ತೆ ಅವ್ರೇನು ರೆಡಿ ಆದ್ರೆ ಇನ್ನೂ ಇಲ್ಲ? ಮತ್ತೆ ಮದುವೆ ಸಂಗೀತನೂ ಅಲ್ಲೇ ಅದಾಳ ಅವ್ರ ಜೊತೆ. ನಾನು ರಾಜು ಎಲ್ಲಿ? ನಾನು ಬಂದು ನಿಂತಿದ್ದೀನಿ, ಇವನೇನು ಬರ್ತಾ ಇಲ್ವಲ್ಲ.
ವಾವ್, ಮಧುನೂ ಚೆನ್ನಾಗಿ ಕಾಣ್ತಾ ಇದ್ದಾಳೆ. ಮೀನಾ ಅವರಂತೂ ಇನ್ನೂ ತುಂಬ ಚೆನ್ನಾಗಿ ಕಾಣ್ತಾ ಇದ್ದಾರೆ ಅಲ್ವಾ? ಸೀರೆಲಿ ಗೊಂಬೆ ಕಂಡಂಗೆ ಕಾಣ್ತಾ ಇದ್ದಾರೆ.
ಏನು ಏನೋ ಅಂದಂಗಾಯ್ತಲ್ಲ?
ಏನಿಲ್ಲ ಮಧು, ದಂತದ ಗೊಂಬೆ ಥರ ಕಾಣ್ತಾ ಇದೆಯಾ ಅಂತ ಹೇಳಿದೆ ಅಷ್ಟೇ.
ನೀನು ತುಂಬಾ ಚೆನ್ನಾಗಿ ಕಾಣ್ತಾ ಇದೀಯ ರಾಜು, ಹ್ಯಾಂಡ್ಸಮ್ ಹೀರೋ ತರ ಕಾಣ್ತಾ ಇದೀಯ.
ಮದ್ವಿದು ರಾತ್ರಿ ಫಂಕ್ಷನ್ ಏನ್ ಇಂಥ ಪರಿ ಡೆಕೋರೇಷನ್ ಚಂದ ಮಾಡಿರಲ್ರಿ ಬೀಗ್ರ. ಮತ್ತೆ ಮಾಡ್ಬೇಕ್ರಲ್ರಿ ಬೀಗ್ರ. ಅಲ್ರಿ ಎಲ್ರಿ ಆಕಾರದು ಕಾಣತೇನ ಇಲ್ಲಲ್ಲ? ಅಯ್ಯೋ ಅನ್ನಾರ, ನೀವ ನೋಡ್ರಿಲ್ಲ ಮನೆ ಹೆಂಗ ಹುಡುಗಿ ಹೆಂಗ ಅಳಾತಿತ್ತು ಅಂತ ಹೇಳಿ. ಆ ಹುಡುಗಿ ಸ್ವಲ್ಪ ಹುಚ್ಚಿ ಹಂಗ್ ಮಾಡ್ತತ್ಲ, ಹಂಗಾಗಿ ಕರ್ಕೊಂಡ್ ಬರಾಕ ಹಂಗೆ ಇಲ್ಲ. ಆ, ನಾಳೆ ತಾಳಿಗೇನ ಬರ್ತಾಳ್ರಿ. ಇವಾಗ ನಾವು ಅಷ್ಟ ಬಂದುರಿ, ಏನ್ ಅನ್ಕೊಳಕ್ ಹೋಗ್ಬ್ಯಾಡ್ರಿ.
ಇರ್ಲಿಮ್ಮ, ಏನು ಮಾಡೋದು ಬಿಡ್ರಿ ಬೀಗ್ರ. ಮತ್ತ ಅಂತ ಹುಡುಗರನ್ನ ಕರ್ಕೊಂಡು ಅಡ್ಡಾಡಕ್ ಆಗಂಗಿಲ್ಲ. ಇಲ್ಲೆಲ್ಲ ಬಂದ್ರು ಪಾಪ ಅವರೆಲ್ಲ ಮಾಡ್ಕೊಂತ ಅಡ್ಡಾಡ್ಬೇಕು. ನಾಳೆ ಬೆಳಿಗ್ಗೆ ಮತ್ತೆ ತಾಳಿಗೆ ಬಾ ಅಂತ ಹೇಳ್ರಿ ಮತ್ತದ ಮತ್ತೆ ಬಿಟ್ಟು ಬಿಟ್ಟಾರ ಮತ್ತೆ.
ಏ ಇಲ್ಲಕ್ಕ, ಬರ್ತಾಳ ಬರ್ತಾಳು. ಬರ್ದ ಹೆಂಗಿರ್ತಾಳ ತಾಳಿಗೆ, ಮಗನ್ ಮದ್ವಿಗೆ ಬರ್ದ ಹೆಂಗಿರ್ತಾಳ ಆಕಿ. ನಾಳೆ ಬರ್ತಾಳು. ಇಲ್ಲ ನಾನ ಹೋಗಿ ಕರ್ಕೊಂಡ್ ಬರ್ತೇನು, ಹುಡುಗಿನೂ ಕರ್ಕೊಂಡ್ ಬಂದ್ಬಿಡ್ತೇವು. ಮತ್ತೇನ್ ಮಾಡಕ್ಕಾಕತಿ ಹಿಂಗಿಂತದ್ ಇದ್ದ ಮ್ಯಾಲ ಆಕಿನ ಎಲ್ಲಿ ಕರ್ಕೊಂಡು ಅಡ್ಡಾಡಕ ಆಗಂಗಿಲ್ಲ. ನಾನ ಒಬ್ಬ ಓಡಾಡ್ತಿದ್ನಿ. ಈಗ ಮಗನ್ ಮದ್ವಿ ಅಂದ್ಮ್ಯಾಗ ಕರ್ಕೊಂಡ್ ಬರ್ಬೇಕಲ್ಲ ಅಕ್ಕ. ಚಲೋ ಆಗೈತ್ ಬಿಡಿ ಅಕ್ಕ, ಫಂಕ್ಷನ್ ಎಲ್ಲ ಬಾರಿ ಮಾಡತ್ರಿ, ಬಾರಿ ಚಂದ ಆಗೈತಿ.
ಚಲೋ ಆದ್ ಬಿಡ್ರಿ ಅನ್ನಾರ ಹಂಗಾರ. ನೀವು ಖುಷಿ ಪಟ್ರೆ ನಮಗೂ ಅಷ್ಟೇ ಸಾಕ್ರಿ. ಆ, ಈಗೇನಿದ್ ರಾತ್ರಿ ಫಂಕ್ಷನ್ ಮುಗಿಯಾಕ ಬಂತು. ಯಾರ್ಯಾರು ಬಂದಾರಲ್ರಿ ನಿಮ್ಮ ಕಡೆದವ್ರು ಎಲ್ಲ ಊಟ ಮಾಡ್ಕೊಂಡ್ಬಿಡ ಅಂತ ಹೇಳ್ರಿ. ಆ, ಈಗೆಲ್ಲ ಹೆಂಗು ಉಂಗುರ ಅದು ಎಲ್ಲ ಹಾಕಿದ್ದಾಯ್ತು, ಊಟ ಮಾಡ್ಕೊ ಅಂತ ಹೇಳ್ರಿ. ನಾಳೆ ಬೆಳಿಗ್ಗೆ ತಾಳಿ ಶಾಸ್ತ್ರ ಅರ್ಶಿನ ಶಾಸ್ತ್ರ ಇರ್ತೈತಿ. ಆ, ನೀವು ಮನ್ಯಾಗರ ಅರ್ಶಿನ ಶಾಸ್ತ್ರ ಮಾಡಿರಲ್ಲ ಅನ್ನಾರ?
ಹ್ಞೂ ಮಾಡ್ಯಾವ್ರಕ್ಕ, ಅಲ್ಲಿ ಮಾಡ್ಯಾವ್ರಿ. ಮತ್ತೆ ಇಲ್ಲಿ ಒಂದ್ಸರಿ ಇರ್ತದನ ಅಲ್ರಕ್ಕ.
ಹ್ಞೂ ಏನ ಇಲ್ಲೊಂದ್ಸರಿ ಇರ್ತದೆ. ಇಲ್ಲಿ ಮಾಡಿದ್ಮ್ಯಾಗ ಇದು ಮಾಡೋನು, ಆಮೇಲೆ ಮಾತಾಡೋಣ ತೋರ್ ನಾವ. ಮುಗೀತಲ್ಲ. ಆ, ಮಧು ಸಾಕನವ, ಫೋಟೋ ಶೂಟ್ ಏನು ಮಾಡಿಸ್ಕೊತ್ರೋ ಮಾಡಿಸ್ಕೊರಿ. ಮುಗೀತ್ ನೋಡು, ಊಟ ಮಾಡ್ಕೋತಾನಂದ್ರೆ ಊಟ ಮಾಡ್ಕೊ ಬರ್ರಿ. ರಾಜು ನೀವು ಬರ್ರಿ ಅಷ್ಟೇ.
ಹ್ಞೂ ಯಪ್ಪ, ಆಮೇಲೆ ಮತ್ತೆ ಫೋಟೋ ತಕೊಳ್ತೀಯ, ಊಟ ಮಾಡ್ಬಾ, ಹಸುವಾಗಿರ್ಬೇಕು. ಸಾಯಂಕಾಲದಿಂದ ಏನ್ ತಿಂದಿಲ್ಲ, ಊಟ ಮಾಡಿ ಆಮೇಲೆ ಫೋಟೋ ತೆಗಿಸ್ಕೊಳ್ಬೇಕಾರ.
ಹ್ಞೂ ಅಪ್ಪ, ಅಷ್ಟೇ ಮಾಡ್ತೀವಿ. ಮಧು, ಫಸ್ಟು ಊಟ ಮಾಡ್ಕೊಂಡು ಆಮೇಲೆ ಫೋಟೋ ಶೂಟ್ ಮಾಡಿಸ್ಕೊಳ್ಳೋಣ.
ಆಯ್ತು ರಾಜು, ನೀನು ಹೇಗೆ ಹೇಳ್ತೀಯ ಹಾಗೆ.
ಮೀನಾ, ಈ ಸಾರಿಲಿ ನೀನು ತುಂಬಾ ಕ್ಯೂಟಾಗಿ ಕಾಣ್ತಾ ಇದೆಯಾ. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆಯಾ ಗೊತ್ತಾ? ಒಳ್ಳೆ ದಂತದ ಗೊಂಬೆ ಥರ ಕಾಣ್ತಾ ಇದೆಯಾ.
ಹೌದಾ ರೀ, thank you ರೀ. ಇದು ಅತ್ತೆ ಮೊನ್ನೆ ಕೊಡ್ಸಿರೋ ಸಾರಿ ರೀ, ತುಂಬ ಚೆನ್ನಾಗಿದೆ ಅಲ್ವಾ?
ಮೀನಾ ಬಾಮ ಹೋಗುನು, ನಾವು ಊಟ ಮಾಡೋಣ ಬರ್ರಿ. ಏ ಕಿಚ್ಚಕ್ಕ ಬಾ ಹೋಗುನು, ಊಟ ಮಾಡಿ ಬರೋಣ ಆಮೇಲೆ. ಎಲ್ಲೋದ್ಲು ಸಂಗೀತ ಕಾಣಿಸ ಮಾಡಲ್ಲ ಅಲ್ಲಿ ಕುಂತ ಹೊಡ್ಯಾಕದ ಮುಂದೆ ಫೋಟೋದಾಗ ಬಾರವ ಅಂತ ಅಂದ್ರೆ ಇಲ್ಲ ತಗೋರಿ ನೀವು ತೆಗಿಕೋರಿ, ನಾನು ಮೆಹಂದಿ ಹಚ್ಚಿಸ್ಕೋಬೇಕಂತೇಳಿ ಅಲ್ಲಿ ಕುಂತಾಳು. ಇಲ್ಲಿ ನಡಿಯಕ್ಕೆ ನಾವು ಊಟ ಮಾಡೋಣ, ಆಕೆ ಆಮೇಲೆ ಬೇಕಾರೆ ಉಣ್ವಾಳ. ಸರಿ ಸರಿ ನಡ್ರಿ ಹಂಗಾರ ಹೋಗುನು.